ಇವತ್ತೇನಾದ್ರು ಈ ಸಭೆ ಆಗೋದಕ್ಕೆ ಕಾರಣ ಪೊಲೀಸ್ ಇಲಾಖೆಯ ಜಾಯಿಂಟ್ ಕಮಿಷನರ್ ಆದ ಸನ್ಮಾನ್ಯ ಏನವ್ರ ಹೆಸರು ಯಾರು ಕಾರ್ತಿಕ್ ರೆಡ್ಡಿಯವರು ನನ್ನ ಬಂದು ಭೇಟಿ ಮಾಡಿ ಸುಮಾರು ಒಂದೂವರೆ ಗಂಟೆಗೂ ಮೇಲ್ಪಟ್ಟು ಚರ್ಚೆ ಮಾಡಿದ್ರು. ರೈಲ್ವೆ ಇಲಾಖೆ ಮೇಲೆ ಇವರು ಹೇಳ್ತಾರೆ, ಇವ್ರ ಇಲಾಖೆ ಮೇಲೆ ಅವ್ರು ಹೇಳ್ತಾರೆ, ಇದಕ್ಕೊಂದು ಸಮನ್ವಯತೆ ಇಲ್ಲ, ಈ ಸಮನ್ವಯತೆ ಇಲ್ದಿರ ಕೆಲಸಗಳಾಗ್ತಾಯಿಲ್ಲ, ಮಳೆ ಬಂದಾಗ ಎಲ್ಲರೂ ಕೂಡ ನಮ್ಮನ್ನು ದೂಷಿಸ್ತಾರೆ, ಪೊಲೀಸ್ ಯಾರು ಬಂದರೂ ಕೂಡ ಕೆಟ್ಟದಾದರೂ ನಾವು, ಒಳ್ಳೆಯದಾದರೂ ಮಾತ್ರ ಬೇರೆಯವರು ಅನ್ನೋ ಮಟ್ಟದಲ್ಲಿದ್ದಾರೆ, ಇದಕ್ಕೇನಾದ್ರು ಒಂದು ರೂಪ ಮಾಡಿ ಅಂದರು. ಅದಕ್ಕೋಸ್ಕರವಾಗಿ ಇವತ್ತು ಅದಕ್ಕೂ ಕೂಡ ನಾವು ಇಪ್ಪತ್ತ ಎಂಟು ಕಡೆ ಅವರು ತೋರಿಸಿದ್ರು, ಹದಿಮೂರು ಕಡೆ ಕೆಲಸ ನಡೀತಾ ಇತ್ತು, ಕುಂಟುತ್ತಾ ಇತ್ತು. ಅದಕ್ಕೆ ಚುರುಕುಗೊಳಿಸಿದ್ದೀವಿ. ಇನ್ನು ಉಳಿದಿರ್ತಕ್ಕಂಥ ಕೆಲಸಗಳನ್ನು ಕೂಡ ಕೈಗೆತ್ಕೊಳ್ತಕ್ಕಂಥದ್ದಿಗೆ
ಸರ್ ಸರ್ ಇಪ್ಪತ್ತೆಂಟು ಕಡೆ ಇಪ್ಪತ್ತೆಂಟು ಕಡೆ.
ಇಪ್ಪತ್ತೆಂಟು ಕಡೆ ಆರ್ ಒ ಬಿ ಆರ್ ಯು ಬಿನ ಇದರೊಳಗೆ ಬಿ ಡಿ ಎ ಬರ್ತದೆ, ಕೆ ರೈಡ್ ಬರ್ತದೆ, ಕಾರ್ಪೊರೇಷನ್ ಬರ್ತದೆ, ನಮ್ಮದು ಬರ್ತದೆ. ಒಬ್ರಿಗೊಬ್ರು ಸಮನ್ವಯತೆನೇ ಇಲ್ರಿ. Not only ಇಪ್ಪತ್ತೆಂಟು, ಇಡೀ ಬೆಂಗಳೂರದು ಒಂದು ಎಪ್ಪತ್ತೈದು, ಒಂದು ನೂರು, ನೂರು ಎಪ್ಪತ್ತೈದಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ ಸಿ ಗೇಟ್ಗಳು ಎಷ್ಟಿವೆ, ಎಲ್ಲ ಎಲ್ ಸಿ ಗೇಟ್ಗಳನ್ನು ತೆಗಿಬೇಕು ಅನ್ನೋ ದೃಷ್ಟಿಯಿಂದ ನಾನು ಮೂರು ತಿಂಗಳಿಂದಲೇ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ನಾನು ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು ನನ್ನನ್ನು ಜಮ್ಮು ಕರ್ಕೊಂಡೋಗಿದ್ದರು. ಕಟ್ರಾದಲ್ಲಿ ಒಂದು ದೊಡ್ಡ ಬ್ರಿಡ್ಜನ್ನು ಓಪನ್ ಮಾಡುವಾಗ ಅಲ್ಲೊಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಹತ್ತು ಎಲ್ ಸಿ ಗೇಟ್ ಇದ್ದರೆ ಅರ್ಧ ಗಂಟೆಗೂ ಮೇಲ್ಪಟ್ಟು ತಡ ಆಯ್ತದೆ ಒಂದು ಟ್ರೈನ್ ಬರೋದಕ್ಕೆ, ಅದರಿಂದ ಆಗ್ತಕ್ಕಂಥ ಅನಾಹುತಗಳೇನು, ಆದ್ದರಿಂದ ಎಲ್ಲೆಲ್ಲಿ ಇವತ್ತು ಇದೆ ಇದೆಲ್ಲವನ್ನು ತೆಗೆದುಕೊಳ್ಳೋದಕ್ಕೆ ನೂರಕ್ಕೆ ನೂರು ಇವಾಗ ನಡೀತಾ ಇರ್ತಕ್ಕಂಥ ಎಲ್ಲ ಯೋಜನೆಗಳಿಗೆ ದುಡ್ಡನ್ನು ಕೊಡ್ತಕ್ಕಂಥದ್ದು ಭಾರತ ಸರ್ಕಾರ, ರೈಲ್ವೆ ಇಲಾಖೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು. ಆದ್ದರಿಂದ ಈ ವಿನೂತನ ಯೋಜನೆಗಳನ್ನು ನಾವು ಕೈಗೆತ್ತಿಕೊಂಡು ಇವತ್ತು ನಾವು ನಮ್ಮ ಅಧಿಕಾರಿಗಳು ತುಂಬ ಚರ್ಚೆ ಮಾಡಿ ಇದು ಎರಡು ವರ್ಷದ ಮೂರು ವರ್ಷದ ಒಳಗಡೆ ಮೂರು ವರ್ಷದೊಳಗಡೆ ಇಷ್ಟನ್ನು ಕೂಡ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಎಪ್ಪತ್ತೈದರಲ್ಲಿ ಸಾಕಷ್ಟು ಮುಗಿದಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಮಾಡಿದ್ದೀವಿ. ಒಂದು ಸಮನ್ವಯ ಸಮಿತಿಯನ್ನು ಇವತ್ತಾನೇ ಆ ಸಮನ್ವಯ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಈ ಸಮನ್ವಯ ಸಮಿತಿಯಲ್ಲಿ ನಮ್ಮ ಡಿ ಆರ್ ಎಮ್ ಇರ್ತಾರೆ, ನಮ್ಮ ಸಿ ಎ ಒ ಇರ್ತಾರೆ, ಜಿಲ್ಲಾಧಿಕಾರಿಗಳಿರ್ತಾರೆ, ಬೇರೆ ಬೇರೆ ಎಲ್ಲ ಅಧಿಕಾರಿಗಳಿರ್ತಾರೆ. ಇದರ ನೇತೃತ್ವವನ್ನು ತುಷಾರ್ ಗಿರಿನಾಥ್ ಅವರೇ ಮಾಡೋದ್ರಿಂದ ಆ ಎಲ್ಲವನ್ನು ಕೂಡ ನಾವು ಇವತ್ತು ಮಾಡೋ ತೀರ್ಮಾನವನ್ನು ಮಾಡಿದ್ದೇವೆ.
ಸರ್, ಆ ಕಮಿಟಿ ಸ್ಕೋಪ್ ಏನು?
ಇದ್ರೆ R O B R U B ಮಾಡ್ತಕ್ಕಂಥ ಅದಕ್ಕೆ ಯಾರ್ದು ತೊಂದರೆ ಇದೆ? ಒಂದು ಸಣ್ಣದಿದ್ದಿದ್ರು ಕೂಡ ಒಂದು ರೋಡ್ ಕಟಿಂಗ್ ಇರಬೇಕು, ಅಲ್ಲೊಂದು ವಾಟರ್ ಸಪ್ಲೈ ಲೈನ್ ಇರ್ತದೆ, ಆರು ತಿಂಗಳು ತಗೋತಾರೆ, ವರ್ಷ ತಗೋತಾರೆ, ಮಾಡೋದೇ ಇಲ್ಲ. ಇನ್ನೊಬ್ರದ್ದು ಬಿ ಡಿ ಎನವರು ಆ ಕಾರಣ ನಮ್ಗೆ ಪರ್ಮಿಷನ್ ಕೊಡೋದಿಲ್ಲ. ಮತ್ತೊಂದು ಇನ್ನೊಂದು ಕಡೆ ಇನ್ನೊಂದು ಅಡಲ್ಸ್ ಇರ್ತದೆ. ಇವಕ್ಕೆಲ್ಲವೂ ಕೂಡ ಸೇರಿ ಪೊಲೀಸನ್ನು ಕೂಡ ಇನ್ನೂ ಜಾಯಿಂಟ್ ಕಮಿಷನ್ನು ಸೇರಿಸಿ ಇದನ್ನು ನಾವು ಮಾಡಿದ್ದೀವಿ. ಇದು ಒಂದು ಉತ್ತಮವಾದ ಬೆಳವಣಿಗೆ. ಈ ಬೆಳವಣಿಗೆಯಲ್ಲಿ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಬಾಕಿ ಇರೋ ಕೆಲಸ ಮುಗ್ಸಕ್ಕೆ ಎಷ್ಟು?
ಇವತ್ತು ಎರಡು ವರ್ಷದಲ್ಲಿ ಬೆಂಗಳೂರು ಸುತ್ತಮುತ್ತ ಈಗಾಗಲೇ ಎಪ್ಪತ್ತೈದರಲ್ಲಿ ಕೆಲವು ನಡೀತಾ ಇದೆ, ಇನ್ನು ಕೆಲವು ನಡೀಬೇಕಾಗಿದೆ. ಅದಕ್ಕೆ ಅಡಲ್ಸ್ ಏನಿತ್ತು ಎಲ್ಲವನ್ನು ಕೂಡ ಬಗೆಹರಿಸಿದ್ದೀವಿ. ಇನ್ನು ನೂರು ಹೊಸದಾಗಿ ಏನೇನಿದೆ ಅದನ್ನು ಐಡೆಂಟಿಫೈ ಮಾಡಿ ಇಪ್ಪತ್ತೆಂಟನ್ನು ಅದಕ್ಕೆ ಈಗಾಗಲೇ ತೆಗೆದುಕೊಂಡಿದ್ದಾರೆ. ಆ ಇಪ್ಪತ್ತೆಂಟು ಜೊತೆಯಲ್ಲಿ ಬಾಕಿದು ಕೂಡ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀರಿ, ಎಸ್ಟಿಮೇಟ್ ಮಾಡಿ ಸ್ಥಳಕ್ಕೆ ಹೋಗಿ ಅಕ್ವಿಸೇಷನ್ ಏನಾದ್ರು ಇದ್ದರೆ ನಮ್ಮದು ಒಳಗಡೆ ಇನ್ಸೈಡ್ ಇದ್ದೀವಿ, ನಮ್ಮ ಲಿಮಿಟೇಷನ್ ಇಲ್ಲದೆ ನಾವು ಮಾಡ್ತೀವಿ. ಬಾಕಿದ್ದನ್ನು ರಾಜ್ಯ ಸರ್ಕಾರ, ಪುರಸಭೆ, ನಗರಸಭೆಗಳು ಏನು ಬರ್ತವೆ ಅವು ಮಾಡಿಕೊಡ್ಬೇಕು ಅಂತ ಅದಕ್ಕೆಲ್ಲವೂ ಕೂಡ ಒಪ್ಪಿಗೆ ಆಗಿದೆ. ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಲೀಗಲ್ ಕಾಂಪ್ಲಿಕೇಶನ್ ಮೆಟ್ರೋದ ಹಂಗೆ ಸರ್.
ಅದಕ್ಕೆ ಒಂದು ಸಮನ್ವಯ ಸಮಿತಿ ಇವತ್ತು ಮಾಡಿದ್ದೀವಿ. ಇದನ್ನ ಒಂದು ಹತ್ತು ವರ್ಷದಿಂದನೇ ಮಾಡ್ಕೊಂಡು ಬಂದಿದ್ರೆ ಯಾರು ಇರ್ತಾರೆ? ಯಾವುದೇ ಸಮಸ್ಯೆ ಬಂದರೂ ಬಗೆಹರಿಸೋರು ಯಾರು? ಯಾರು ಸಮ ಬಗೆಹರಿಸೋರು? ಸಂಬಂಧಪಟ್ಟ ಅಧಿಕಾರಿ. ಆ ಸಂಬಂಧಪಟ್ಟ ಅಧಿಕಾರಿಗಳು ಒಂದೇ ಅಂಬ್ರೆಲಾ ಕೆಳಗಡೆ ಪೂರ್ತಿ ಕುಳಿತುಕೊಂಡಾಗ ನಿಮ್ದೇನು ನಿಮ್ದೇನು ಅಂತ ಅಂದ್ಬಿಟ್ಟು ತೀರ್ಮಾನ ಆಗ್ತದೆ. ಇದು ಒಂದು ಹೊಸ ಬೆಳವಣಿಗೆಯನ್ನು ಮಾಡಿದ್ವಿ. ಇದರಿಂದ ನನಗೆ ರಿಸಲ್ಟನ್ನು ಸಿಗ್ತದೆ ಅನ್ನೋ ಒಂದು ಮಾಹಿತಿ ಇದೆ. ಮತ್ತು ಇನ್ನೊಂದು ಒಂದು ಮೆಗಾ ಕೋಚಿಂಗ್ ಟರ್ಮಿನಲನ್ನು ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಬೆಂಗಳೂರು ಈಗಾಗಲೇ ಮೆಜೆಸ್ಟಿಕ್, ಯಶವಂತಪುರ ಮತ್ತು C M V T railway ನಿಲ್ದಾಣಗಳನ್ನು ಸೇರಿ ಸಂಚಾರ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ರೈಲ್ವೆ ದಟ್ಟಣೆ ಇರೋದ್ರಿಂದ ಹೆಚ್ಚುವರಿಯಾಗಿ ಮೆಗಾ ಕೋಚಿಂಗ್ ಟರ್ಮಿನಲನ್ನು ದೊಡ್ಡ ಮಟ್ಟದ ರೈಲ್ವೆ ನಿಲ್ದಾಣಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನಾವೊಂದು ಟರ್ಮಿನಲ್ ಮಾಡ್ತಾಯಿದ್ದೀವಿ. ಮೆಗಾ ಕೋಚಿಂಗ್ ಟರ್ಮಿನಲ್ಲು ದೇವನಹಳ್ಳಿ ಹತ್ರ ಈ ಮೋಜಾ ಕೋಚ್ ಮೆಗಾ ಕೋಚಿಂಗ್ ಟರ್ಮಿನಲನ್ನು ನಿರ್ಮಾಣವಾಗುವ ಸಾಧ್ಯತೆ ಇದೆ. ಅದು ತುಂಬ ಆಯ್ತದೆ. ಅದು ಜಾಗ ನಮಗೆ ಈಗಾಗಲೇ ಎಲ್ಲವೂ ಕೂಡ ಐಡೆಂಟಿಫೈ ಮಾಡಿದ್ದೀವಿ, ಜಾಗನೂ ಐಡೆಂಟಿಫೈ ಮಾಡಿದ್ದೀವಿ.
ಎಷ್ಟು ಎಕರೆ ಜಾಗ?
ಆ ಜಾಗ ಯಾವುದು ಏನು ಅನ್ನೋದನ್ನ ಸರ್ವೆ ಆಗಿದೆ, ಪ್ರತಿಯೊಂದಾಗಿದೆ.
ಬಜೆಟ್ ಇದೆ.
ನಾವು ಕೆಲಸ ಆಗ್ದಿರ ರಾಜ್ಯ ಸರ್ಕಾರ ಹೇಳ್ದಂಗೆ ನಾನು ಹೇಳೋಕ್ಕಾಗೋದಿಲ್ಲ, ನಮಗೆ ಒಂದು
ಅಲ್ಲ ಸರ್, ನೀವೇ
ಇದು
ಇನ್ಸ್ಟ್ರಕ್ಷನ್ ಇದೆ.
ಸಚಿವರು.
ಅಂತಕ್ಕಂಥದ್ದಕ್ಕೆ ಸಾಧ್ಯತೆಯನ್ನು ನಾವು ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದೇವೆ.
ಬಜೆಟ್ ಅನೌನ್ಸ್ಮೆಂಟ್ ಅಲ್ಲ ಸರ್.
ಎಷ್ಟು ಅಲೋಕೇಟ್ ಮಾಡಿದೆ ಸರ್? ಫಂಡ್ ಫಂಡ್ ಎಷ್ಟು
ಜಾಗ ನಾವೇ, ನಮ್ಮದೇ ಎಲ್ಲವೂ ಕೂಡ ಭಾರತ ಸರ್ಕಾರದೇ, ರಾಜ್ಯ ಸರ್ಕಾರದ ಏನಿಲ್ಲ. ಅವರ ಸಹಕಾರವನ್ನು ಕೋರ್ತೀವಿ ನಾವು.
ಸರ್? ಫಂಡ್ ಫಂಡ್ ಎಷ್ಟಿದೆ ಸರ್?
ನೂರು ಕೋಟಿಗೂ ಮೇಲ್ಪಟ್ಟಾಗ್ತದೆ ಸರ್.
ಈ ಮೆಗಾ ಕೋಚಿಂಗು ಬೆಂಗಳೂರು ವಿಮಾನ ನಿಲ್ದಾಣ ಬಳಿ ಅಂತಿಮ ಸ್ಥಳ ಸಮೀಕ್ಷೆ ಲೊಕೇಶನ್ ಸರ್ವೆ ಈಗಾಗಲೇ ಮುಗಿದಿದೆ. ರೈಲ್ವೆ ಮಂಡಳಿ ಇದನ್ನು ಅನುಮೋದನೆಯನ್ನು ಕೂಡ ಕೊಟ್ಟಿದೆ. ಪ್ರಾಸ್ತಾವಿಕ ಟರ್ಮಿನಲ್ ದೇವನಹಳ್ಳಿ ಅಥವಾ ಯಲಹಂಕ, ದೇವನಹಳ್ಳಿ ಚಿಕ್ಕಬಳ್ಳಾಪುರ ಈ ಮಧ್ಯದಲ್ಲಿ ದೇವನಹಳ್ಳಿಯಲ್ಲಿ ಮಾಡ್ತೀವಿ, ಮೆಗಾ ಚಿಕ್ಕಬಳ್ಳಾಪುರದಲ್ಲಿ ಮಾಡೋದು ಎಲ್ಲ ಅನ್ನೋದು ಇದಕ್ಕೆಲ್ಲ ಒಂದು ಪೂರ್ತಿ ರೆಡಿ ಮಾಡಿದ್ದೀವಿ. ತೀರ್ಮಾನವನ್ನು ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷದ ಯೋಜನೆಯನ್ನು ಮಾಡಿ ಈ ಮೆಗಾ ಟೋಚ್ ಕೋಚಿಂಗ್ ಟರ್ಮಿನಲನ್ನು ನಾವು ಮಾಡ್ತಾಯಿದ್ದೀವಿ. ಇದರಿಂದ ತುಂಬ ಹೊಸ ಹೊಸ ರೈಲುಗಳನ್ನು ಪ್ರಾರಂಭ ಮಾಡೋದಕ್ಕೆ ಮತ್ತು ಬೃಹತ್ ಕೋಚಿಂಗ್ ಟರ್ಮಿನಲ್ ಮಾಡೋದ್ರಿಂದ ಆಗ್ತಕ್ಕಂಥ ಒಳ್ಳೆಯದಕ್ಕೆ ನಾವು ಇದನ್ನು ಮಾಡ್ತಾಯಿದ್ದೀವಿ. ಕಾರ್ಖಾನೆ ಇದೆ ನೋಡಿ, ಇದರಿಂದ ಸುಮಾರು ಪ್ರತಿ ವರ್ಷ ತೊಂಬತ್ತು ಸಾವಿರ ಆಕ್ಸಲ್ ಉತ್ಪಾದನೆ ಆಗ್ತಾ ಇದೆ. ಇದನ್ನು ಒಂದು ಲಕ್ಷ ಹನ್ನೆರಡು ಸಾವಿರ ಮಾಡ್ತಕ್ಕಂಥದ್ದು ಕೂಡ ಈ ಆಕ್ಸಲ್ಗಳನ್ನ ತಯಾರು ಮಾಡ್ತಕ್ಕಂಥದ್ದಕ್ಕೆ ನಮಗೆ ಬೋಗಿಗಳು ಮತ್ತೊಂದು ಜಾಸ್ತಿ ಬೇಕಾಗಿರೋದ್ರಿಂದ ಅದನ್ನು ಕೂಡ ನಾವು ಈಗಾಗಲೇ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಒಂದು ಇದು ಪ್ರಧಾನಿ ಮೋದಿಜಿಯವರ ಇದು ಮಾಡ್ತಕ್ಕಂಥ ಪ್ರಾಡಕ್ಟ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಕ್ಕಂಥದ್ದು. ಇದ್ರ ಜೊತೆಯಲ್ಲಿ ಏನು ಹಳೆಯ ಯೋಜನೆಗಳೇನಿದ್ದವು ಆ ಎಲ್ಲ ಯೋಜನೆಗಳನ್ನು ಕೂಡ ನಾವು ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತು ಆರ್ ಒ ಬಿ ಆರ್ ಯು ಬಿಗಳು, ಮೇಲ್ಸೇತುವೆ ಕೆಳ ಸೇತುವೆಗಳು ಇನ್ನು ಮುಂದೆ ಮಾಡ್ತಕ್ಕಂಥದ್ದಕ್ಕೆ ಭಾರತ ಸರ್ಕಾರನೇ ನೂರಕ್ಕೆ ನೂರು ಫಂಡಿಂಗ್ ಮಾಡ್ತಕ್ಕಂಥದ್ದು ಕೂಡ ನಾವು ಯೋಚನೆ ಮಾಡಿದ್ದೀವಿ. ಇವತ್ತು ರಾಷ್ಟ್ರದ ಪ್ರಧಾನಿಗಳು ನಮ್ಮ ನಾಯಕರಾದ ನರೇಂದ್ರ ಮೋದಿಯವರು ತೆಂಗು ಬೆಳೆಗಾರರ ಸಮಸ್ಯೆಯ ನಿಟ್ಟಿನಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಾನು ಇದೆಲ್ಲವನ್ನು ಕೂಡ ನಿಮಗೆ ಮಾಹಿತಿಯನ್ನು ವಾಟ್ಸಪ್ನಲ್ಲಿ ಕಳಿಸ್ಕೊಡ್ತೀನಿ. ನಾನು ನಿಮ್ಗೆ ವಿನಂತಿ ಮಾಡೋ ಹೊಸ ಹೊಸ ಯೋಜನೆಗಳ ಜೊತೆಯಲ್ಲಿ ಈ ಎಲ್ ಸಿ ಗೇಟ್ಗಳೇನಿದೆ ಇದೊಂದು ರೀತಿ ಹೆಡೇಕ್ ಇತ್ತು. ನನ್ನ ಕ್ಷೇತ್ರದಲ್ಲಿ ತುಮಕೂರಿನಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಲ್ಲವೂ ಕೂಡ ಒಂದೇ ಸಾರಿ ಕೆಲಸ ಶುರು ಮಾಡಿಸಿದ್ದೀನಿ. ಇವತ್ತೇನು ನಿಮ್ಗೆ ಹೇಳಿದ್ದೀನಿ, ಈ ಎಲ್ಲ ಕೆಲಸವನ್ನು ಯೋಜನೆಯನ್ನು ಎರಡರಿಂದ ಎರಡೂವರೆ ಮೂರು ವರ್ಷದೊಳಗಡೆ ನೂರಕ್ಕೆ ನೂರು ಬೆಂಗಳೂರಿನ ಸರಹದ್ದಿನಲ್ಲಿ ಬರ್ತಕ್ಕಂಥ ನೂರು ಕಿಲೋಮೀಟರ್ ದೂರದಲ್ಲಿ ಯಾವುದೇ ಎಲ್ ಸಿ ಗೇಟ್ಗಳು ಇಲ್ಲ ಅನ್ನಬೇಕು ಅನ್ನೋದು ನನ್ನ ಕಮಿಟ್ಮೆಂಟ್ ಆಗಿದೆ. ಇದನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಇಲಾಖೆಯ ರಾಜ್ಯ ಸರ್ಕಾರದ ಅಧಿಕಾರಿಗಳ ಸಮನ್ವಯತೆ ಕೊರತೆಯಿಂದ ಸಮನ್ವಯ ಸಮಿತಿಯನ್ನು ಮಾಡಿದ್ದೇನೆ. ಇದರಲ್ಲಿ ನಾವು ಸಫಲರಾಗ್ತೀವಿ ಅನ್ನೋದು ನನ್ನ ಆನಂದ ಆಗಿದೆ. ರೂಪಾಯಿಗಳ ಸಂಗೊಳ್ಳಿ ರಾಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣವನ್ನು ಎಲ್ಲ ಒಂದು ಹಂತಕ್ಕೆ ಬಂದಿದೆ. ಪಿ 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 ಪ್ರಾಜೆಕ್ಟು ಆಗಿದೆ
ರಿನೋವೇಷನ್ ಸರ್ ಅದು.
ಎಲ್ಲ. ಅದಕ್ಕೆ ಇವಾಗ ಏನು ಪ್ಲಾಟ್ಫಾರಮ್ ಇದೆ ಮತ್ತೊಂದು ಅದು ಸ್ವರೂಪನೇ ಬದಲಾವಣೆ ಆಗ್ತದೆ ಸರ್.
ರಿನೋವೇಷನ್
ಪ್ಲಾಟ್ಫಾರ್ಮ್ ಇದೆ, ಅದೇನಾದ್ರು ಹೆಚ್ಚಳ.
ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಎರಡು ಪ್ಲಾಟ್ಫಾರ್ಮ್ ಮಾಡೋದಕ್ಕೆ ನಾವು ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಅಂತಿಮವಾಗಿದೆ. ಇಪ್ಪತ್ತೈದರಲ್ಲಿ ಈ ಕೆಲಸವನ್ನು ಮುಗಿಸಬೇಕು ಅನ್ನೋ ಗುರಿ ಇದೆ. ದೋ ಪ್ಲಾಟ್ಫಾರ್ಮ್ ಹೆಚ್ಚು ಜಲ್ದ್ ಹೋದ ಹೊರೈನ ಕೆ ಎಸ್ ಆರ್ ಹೊರೈ ಅದು ಕೂಡ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೇಳರ ಒಳಗಡೆ ಅಭಿ ಕಂಪ್ಲೀಟ್ करने का ಚಿಂತಾ ಮಂತ್ರ ಆದಮೇಲೆ ಎರಡು ಕೊಟ್ಟಿದ್ದು, ಎರಡು ಮಾಡೋ ಪರಿಸ್ಥಿತಿಯಲ್ಲಿ ಅವ್ರ ಕೈಲಿ ಆಯ್ತಾ ಇಲ್ಲ. ಇವತ್ತು ಎಲ್ಲ ಅದು ತರೋ ಹಾಗೆ ಡಿಸ್ಕಷನ್ ಮಾಡ್ದೋ. ನಾನು ಒಂದು ಪತ್ರನೂ ಕೂಡ ಮುಖ್ಯ ಕಾರ್ಯದರ್ಶಿಗಳಿಗೆ ಬರೆದಿದ್ದೆ. ಮುಖ್ಯ ಕಾರ್ಯದರ್ಶಿಗಳಿಗೆ ಬರೆದಾಗ ಮುಖ್ಯ ಕಾರ್ಯದರ್ಶಿಗಳು ಏ ತಗೊಳ್ರಿ, ಮುಖ್ಯ ಕಾರ್ಯದರ್ಶಿ ಅಧಿಕಾರಿಗಳ ಜೊತೆಯಲ್ಲಿ ಮೀಟಿಂಗ್ ಮಾಡಿದ್ದಾರೆ. ನಾನು ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವ್ರ ಹತ್ರ, ನಮ್ಮ ಚೇರ್ಮನ್ ಆಗಿ ಚೇರ್ಮನ್ ಹತ್ರ ಮಾತಾಡಿದ್ದೀನಿ. ನನಗನ್ನಿಸ್ತದೆ, ನಾನು ಮೊನ್ನೆ ಚೆನ್ನೈನಲ್ಲಿ ಮೂರು ದಿನಗಳ ಕಾಲ ಇದ್ದೆ. ಇಡೀ ದಿನ ಸಬರ್ಬನ್ನಲ್ಲೇ ಓಡಾಡಿದೆ. ಅಲ್ಲಿ ಸಾಧಕ ಬಾಧಕಗಳು ನೋಡಿದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನೋಡ್ಕೊಂಡು ಬಂದಿದ್ದೀನಿ, ಕಲ್ಕಟ್ಟಕ್ಕೂ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ತುಂಬ ಲೇಟ್ ಆಯಿತು. ನಾನೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿಗಳನ್ನ ಕರೆದು ಫೌಂಡೇಶನ್ ಹಾಕಿದ್ವಿ. ಅವತ್ತು ಬಸವರಾಜ ಬೊಮ್ಮಾಯಿ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಅದಕ್ಕೆ ಇವತ್ತು ನಮ್ಮ ಮೋಹನ್ ಸಾಹೇಬರು ಭಾರತ ಸರ್ಕಾರ ಐವತ್ತೊಂಬತ್ತು, ರಾಜ್ಯ ಸರ್ಕಾರ ಐವತ್ತೊಂದು ಇದೆ, ಐವ ನಲವತ್ತೊಂಬತ್ತು ಭಾರತ ಸರ್ಕಾರ, ಐವತ್ತೊಂದು ಪರ್ಸೆಂಟು ರಾಜ್ಯ ಸರ್ಕಾರ ಇದೆ, ಅದನ್ನು ನೀವು ತಗೊಳ್ಳಿ ಅಂತ ಹೇಳಿದ್ದಾರೆ. ತುಷಾರ್ ಗಿರಿನಾಥ್ ಅವರು ಮತ್ತು ಮಹೇಶ್ವರ ರಾಯ್ ಸಾಹೇಬರು ಇಲ್ಲ, ನಾವು ಅದಕ್ಕೆ ಪಾಸಿಟಿವ್ ಆಗಿದ್ದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಒಳಗಡೆ ನಾನು ನಮ್ಮ ಮಂತ್ರಿಗಳ ಹತ್ರ ಮಾತನಾಡಿ ದೆಹಲಿಯಲ್ಲೋ ಇಲ್ಲ ಇಲ್ಲೋ ಒಂದು ಸಭೆ ಮಾಡಿಸಿ ಸಬರ್ಬನ್ ರೈಲ್ವೆಗೋಸ್ಕರನೇ ಒಂದು ಇಡೀ ಮೂರ್ನಾಲ್ಕು ಗಂಟೆಗಳ ಚರ್ಚೆ ಮಾಡಿ ಅದಕ್ಕೆ ನಾಲ್ಕು ಏನಿದೆ ಸ್ಟೇಜ್ ಇದೆ, ಆ ನಾಲ್ಕು ಸ್ಟೇಜ್ಗಳನ್ನು ಕೂಡ ಎರಡು ಸ್ಟೇಜ್ ಈಗಾಗಲೇ ಕುಂಡ್ತಾ ಇದೆ. ಅವ್ರಿಗೆಲ್ಲ ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಒದ್ದಾಡ್ತಾ ಇದ್ದಾರೆ. ಅಕ್ವಿಸೇಷನು ವ್ಯವಸ್ಥೆಗೆ ಇನ್ನೂ ಕೂಡ ಒಬ್ರಿಗೊಬ್ರು ಇದಿರಲಿಲ್ಲ, ಸಮನ್ವಯತೆ ಇರಲಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಮಾತಾಡಿದ್ದೀವಿ. ನಾನು ಅದಕ್ಕೋಸ್ಕರ ಒಂದು ಸಭೆ ಮಾಡ್ತೀನಿ. ನಮ್ಮ ಮಂತ್ರಿಗಳು ಈಗಾಗಲೇ ಎರಡು ಸಾರಿ ನನಗೆ ಹೇಳಿದ್ದಾರೆ, ಸಬರ್ಬನ್ ಇಂಡಿವಿಜುವಲ್ ಆಗಿ ಮೀಟಿಂಗ್ ಮಾಡಿ ಅಂತ. ಮತ್ತೆ ಅವ್ರ ಜೊತೆ ಚರ್ಚೆ ಮಾಡಿ ಅದನ್ನು ನಾವೇ ತಗೊಂಡು ಮಾಡೋದಾ ಇಲ್ಲ ಅವ್ರಿಗೆ ಕೊಡೋದಾ, ಅವ್ರು ಯಾವ ರೀತಿ ಶಕ್ತಿ ಕೊಡೋದು, ಇಲ್ಲ ನಾವೇ ತೊಗೊಂಡ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ.